ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದಂಥವ್ರಿಗೆಲ್ಲರಿಗೂ ನನ್ನ ಪ್ರಣಾಮಗಳು. ಈವರೆಗೆ ಸೂರ್ಯ, ಚಂದ್ರ, ಮಂಗಳರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ದಿನ ಬುಧ ಗ್ರಹದ ಬಗ್ಗೆ ನಾನು ನಿಮಗೆ ಕೆಲವು ವಿವರಣೆಗಳನ್ನು ನೀಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಬುಧ ಗ್ರಹ ಶುಭ ಗ್ರಹ. ಬುಧನನ್ನು ಸೌಮ್ಯ ಗ್ರಹ ಎಂತಲೂ ಕೂಡ ಕರೀತಾರೆ. ಈ ಸೌಮ್ಯವಾದಂತಹ ಬುಧ ಗ್ರಹ ಕೆಟ್ಟವನು ಹೇಗಾಗ್ತಾನೆ ಅಂತ ಯೋಚನೆ ಮಾಡಿದಾಗ, ಆತ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಕೂತಾಗ, ನೀಚ ರಾಶಿಯಲ್ಲಿ ಕೂತಾಗ, ಕ್ರೂರ ಗ್ರಹಗಳ ಜೊತೆಯಲ್ಲಿದ್ದಾಗ, ಆ ದೃಷ್ಟಿಯನ್ನು ಪಡೆದಾಗ, ಹೀಗೆ ನಾನಾ ವಿಧದಿಂದ ಆತ ಕೂಡ ಕ್ರೂರಿಯಾಗ್ತಾನೆ. ಬುಧ ಶುಭ ಗ್ರಹಗಳ ಜೊತೆಗಿದ್ದಾಗ ಶುಭನಾಗ್ತಾನೆ. ಕ್ರೂರ ಗ್ರಹಗಳ ಜೊತೆಗೆ ಅಥವಾ ಶತ್ರು ರಾಶಿಗಳ ಜೊತೆಗೆ ಇದ್ದಾಗ ಆತ ಶತ್ರು ಆಗ್ತಾನೆ. ಹೀಗೆ ದ್ವಿಮುಖವಾದಂತಹ ಗುಣವನ್ನು ಹೊಂದಿರುವಂತಹ ಗ್ರಹ ಈ ಬುಧ ಗ್ರಹ. ಹೀಗಿದ್ದಾಗ ಪ್ರತಿಯೊಬ್ಬರೂ ಬುಧ ಗ್ರಹದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳುವುದಿಲ್ಲ. ಖಂಡಿತವಾಗಿಯೂ ನಿಜವಾಗಿಯೂ ತಲೆ ಕೆಡಿಸ್ಕೊಳ್ಬೇಕಾದಂಥ ವಿಚಾರವೇ ಬುಧ ಗ್ರಹದ ಬಗ್ಗೆ. ನಿಮ್ಮ ಜಾತಕದಿಂದಲ ಆ ಬುಧ ಗ್ರಹ ಎಲ್ಲಿದೆ ಅನ್ನೋದ್ರ ಮೇಲೆ ಅದರ ಪರಿಣಾಮ ಹೆಚ್ಚಾಗಿ ಬೀರುತ್ತೆ. ಸಾಕಷ್ಟು ಜನ ಶನಿ ಗ್ರಹದ ಬಗ್ಗೆ ಭಯಭೀತರಾಗ್ತಾರೆ. ಜ್ಯೋತಿಷ್ಯದಲ್ಲಿ ಒಂದು ನುಡಿ ಇದೆ, ಶನಿ ಕಾಡಿ ಸತ್ತವರಿಲ್ಲ, ಬುಧ ಕಾಡಿ ಬದುಕಿದವರಿಲ್ಲ ಅಂಥೇಳಿ. ಅಂದರೆ ಶನಿ ನ್ಯಾಯಾಧಿಪತಿ, ಅವನು ಪ್ರತಿಯೊಬ್ಬರಿಗೂ ಒಳ್ಳೆಯ ನ್ಯಾಯ ನೀತಿಯನ್ನು ತಿಳಿಸುವಂತಹ ಗ್ರಹ. ನೀವು ಏನು ತಪ್ಪು ಮಾಡಿದ್ದೀರಿ ಅನ್ನೋದನ್ನು ಅವನ ದಶಾಭುಕ್ತಿಯಲ್ಲಿ ಅವರಿಗೆ ಅರಿವಿಗೆ ಬರುವಂತಹ ಮಾಡಿ ಕಷ್ಟಕೋಟಗಳನ್ನು ಕೊಟ್ಟು ಕೊನೆಯಲ್ಲಿ ಸುಖವನ್ನು ನೀಡ್ತಾನೆ. ಅದೇ ಆದರೆ ಈ ಬುಧಗ್ರಹ ಅಷ್ಟೊಂದು ತಾಳ್ಮೆಯ ಸ್ವ ಸ್ವಭಾವದ ಗ್ರಹ ಅಲ್ಲ. ಆತ ಏನಾದರೂ ಜಾತಕದಲ್ಲಿ ಕೆಟ್ಟಿದ್ದರೆ ಕಾಡದೆ ಬಿಡೋದಿಲ್ಲ, ಸಾಯುವವರೆಗೂ ಆತ ಆ ರೀತಿ ಕಾಡ್ತಾನೆ ಇರ್ತಾನೆ. ಯಾರಿಗೆ ಆರನೇ ಮನೆಯಲ್ಲಿ ಅಂದರೆ ಲಗ್ನದಿಂದ, ಲಗ್ನ ಯಾವುದಾದ್ರೂ ಇರಲಿ, ಲಗ್ನದಿಂದ ಆರನೇ ಮನೆಯಲ್ಲಿ ಬುಧ ಏನಾದರೂ ಕೂತಿದ್ರೆ ಉದ್ಯೋಗ ಕೊಡ್ತಾನೆ, ಆದರೆ ಶತ್ರುಗಳನ್ನು, ಸಾಲಗಳನ್ನು ಹೆಚ್ಚಿಗೆ ಮಾಡ್ತಾನೆ. ಅದರಿಂದ ದಿನನಿತ್ಯ ಪೀಡೆ, ತೊಂದರೆ, ಸಂಕಟ ಇವುಗಳನ್ನೆಲ್ಲ ಅನುಭವಿಸ್ಬೇಕಾಗುತ್ತೆ. ಆರನೇ ಮನೆ ರೋಗ ರುಜಿನಕ್ಕೆ ಮೂಲ ಕಾರಣ. ಹಾಗಾಗಿ ಬುಧ ರೋಗಕ್ಕೆ ಕಾರಣನಾಗ್ತಾನೆ ಆರನೇ ಮನೆಯಲ್ಲಿ ಕುಳಿತಿದ್ದಾಗ. ಸಾಲಗಳನ್ನು ಹೆಚ್ಚಿಗೆ ಮಾಡ್ತಾನೆ. ಅದರಿಂದ ಮನುಷ್ಯನಿಗೆ ಹೊರಗೆ ಬರಲಿಕ್ಕೆ ಆಗದೆ ಸಂಕಟ ಪಡ್ತಾ ಇರ್ತಾರೆ. ಎಷ್ಟೇ ದೊಡ್ಡ ಉದ್ಯೋಗದಲ್ಲಿ ಇದ್ದರೂ ಕೂಡ ಅವನಿಗೆ ಸಾಲಗಳು ಮತ್ತು ಶತ್ರುಗಳು ಇವರು ಎರಡೂ ಜನನೂ ಕೂಡ ಹೆಚ್ಚಾಗ್ತಾರೆ. ಜೊತೆಗೆ ರೋಗ ಇರುತ್ತೆ. ಅವನು ಎಷ್ಟೇ ಹಣ ಗಳಿಸಿದರೂ, ಉದ್ಯೋಗ ಚೆನ್ನಾಗಿದ್ದರೂ ಹಣ ಗಳಿಸಿದರೂ ಆ ಹಣ ಎಲ್ಲ ಈ ರೋಗ ರುಜಿನ, ಸಾಲ, ಶತ್ರು ಇವುಗಳಿಗೆ ಅವನು ಖರ್ಚು ಮಾಡಬೇಕಾಗತ್ತೆ. ಇಂತಹ ಪರಿಸ್ಥಿತಿಯನ್ನು ಬುಧ ಗ್ರಹ ತಂದಿಡ್ತಾನೆ. ಯಾರಿಗೆ ಆರನೇ ಮನೆಯಲ್ಲಿ ಬುಧ ಇದೆಯೋ ಅವರು ಆ ಬುಧ ಗ್ರಹದ ದಶಾಭುಕ್ತಿಯಲ್ಲಿ ಈ ರೀತಿಯ ಪರಿಣಾಮಗಳನ್ನು ಅವರು ಎದುರಿಸಬೇಕಾಗತ್ತೆ. ಅದೇ ಬುಧ ಗ್ರಹ ಎಂಟನೇ ಮನೆ, ಲಗ್ನದಿಂದ ಎಂಟನೇ ಮನೆಯಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಅಡಚಣೆಗಳು, ವಿವಾಹಕ್ಕೂ ತೊಂದರೆ. ಯಾರಿಗೆ ವಿವಾಹ ಆಗಿಲ್ವೋ ಅವರಿಗೆ ಅವರ ಜಾತಕದಲ್ಲಿ ಬುಧ ಎಂಟರಲ್ಲಿರ್ತಾನೆ. ಆತನ ದಶಾಭುಕ್ತಿ ನಡೆಯುವಾಗ ಮಾತ್ರವೇ ಆತನ ಪರಿಣಾಮ ಗೋಚರಕ್ಕೆ ಬರುತ್ತೆ. ವಿವಾಹ ಆಗೋದಿಲ್ಲ, ಕಷ್ಟಪಡಬೇಕಾಗುತ್ತೆ, ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಬಹಳಷ್ಟು ಅಡೆತಡೆಗಳನ್ನು ಎದುರಿಸಿ ಅನಂತರ ನಿಧಾನವಾಗಿ ಬೇರೆ ಗ್ರಹದ ಭುಕ್ತಿ ಅಂತರ್ಭುಕ್ತಿಗಳು ಬಂದಾಗ ಈ ದುಷ್ಪರಿಣಾಮಗಳು ಕಡಿಮೆಯಾಗಿ ವಿವಾಹ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ಹನ್ನೆರಡನೇ ಮನೆಯಲ್ಲಿ ಏನಾದರೂ ಬುಧನಿದ್ದರೆ, ಅಲ್ಲಿ ನೀಚನಾಗಿದ್ದರೆ ಆಗಲೂ ಕೂಡ ಖರ್ಚುಗಳು ಹೆಚ್ಚಾಗುತ್ತೆ. ಎಷ್ಟು ದುಡಿದರೂ ಆತನಿಗೆ ಖರ್ಚು ಹೆಚ್ಚು, ಲಾಭ ಕಮ್ಮಿ. ಈ ರೀತಿಯ ಪ್ರಸಂಗಗಳು ಒದಗಿ ಬರುತ್ತೆ. ವಿದೇಶಕ್ಕೆ ಪ್ರವಾಸ ಮಾಡ್ಬೋದು, ವಿದೇಶದಲ್ಲಿ ಅಪಘಾತಗಳೂ ಆಗಬಹುದು, ಸ್ವದೇಶದಲ್ಲೂ ಅಪಘಾತಗಳಾಗ್ಬೋದು. ಸಾವಿಗೆ ಹತ್ತಿರವಾದಂತಹ ಕಾರಣಗಳನ್ನು ಬುಧ ತನ್ನ ದಶಾಭುಕ್ತಿಗಳಲ್ಲಿ ಅವನು ನೀಡುವನಾಗಿರ್ತಾನೆ. ಆ ಕಾರಣಕ್ಕಾಗಿ ಶು ಬುಧ ಲಗ್ನದಿಂದ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದಾಗ ತುಂಬ ಕೆಟ್ಟ ಪರಿಣಾಮಗಳನ್ನು ಜಾತಕರಿಗೆ ನೀಡುವಂಥದ್ದು ಅತ್ಯಂತ ನಿಖರವಾದಂತಹ ಮಾಹಿತಿ. ಹಾಗಾದರೆ ಈ ಬುಧ ಗ್ರಹ ಆರು ಎಂಟು ಹನ್ನೆರಡು ಅಥವಾ ನೀಚ ಸ್ಥಾನ, ಶತ್ರುಗಳ ಜೊತೆಗೆ ಅಥವಾ ಶತ್ರುಗಳ ದೃಷ್ಟಿ, ಹೀಗೆ ಬೇಡದಂತಹ ಸ್ಥಿತಿಯಲ್ಲಿ ಬುಧನಿದ್ದಾಗ ಅವನು ಪ್ರತಿಯೊಬ್ಬರನ್ನ ಕಾಡುವುದು ಸಹಜ. ಅದಕ್ಕಾಗಿ ಈ ಪೀಡೆಯನ್ನು ಕಳೆದುಕೊಳ್ಬೇಕು ಅಂತಂದರೆ ಸಾಕಷ್ಟು ವಿಚಾರಗಳನ್ನು ನೀವು ಮಾಡಬೇಕಾಗತ್ತೆ. ಕೇವಲ ಪೂಜೆ, ಹೋಮ, ಹವನಗಳಿಂದ ಇದು ಬಗೆಹರಿಯುವಂತಹ ಸಮಸ್ಯೆ ಅಲ್ಲ. ಬುಧ ಅದು ಯಾವುದಕ್ಕೂ ಬಗ್ಗುವಂತಹ ಗ್ರಹವೂ ಅಲ್ಲ. ಇಂತಹ ಗ್ರಹವನ್ನು ನೀವು ದೂರ ಮಾಡಿಕೊಂಡಾಗ ಮಾತ್ರವೇ ಅದರ ವ್ಯತಿರಿಕ್ತ ಪರಿಣಾಮದಿಂದ ನೀವು ಬಚಾವಾಗ್ಲಿಕ್ಕೆ ಸಾಧ್ಯ. ಹೋಮ ಹವನ ಮಾಡಿದರೆ ಅದು ಇನ್ನಷ್ಟು ಬಲಿಷ್ಠ ಆಗುತ್ತೆ. ಆಗ ನಿಮಗೆ ಇನ್ನಿತರೆ ತೊಂದರೆಗಳು ಕೂಡ ಲಭಿಸುತ್ತೆ. ಅದಕ್ಕಾಗಿ ನೀವು ಏನು ಮಾಡಬೇಕಾಗುತ್ತೆ? ಸುಲಭವಾದಂತಹ ಉಪಾಯ, ಹೆಚ್ಚಿನ ಖರ್ಚಿನ ಅಗತ್ಯ ಇಲ್ಲ. ಅದಕ್ಕಾಗಿ ಈ ಬುಧ ಗ್ರಹದ ಸಸ್ಯಗಳಾದಂತಹ ಅಪಮಾರ್ಗ ಅಥವಾ ಉತ್ತರಾಣಿ, ಇಲ್ಲವೇ ಕರಿಬೇವು, ಕಹಿಬೇವು ಅಲ್ಲ, ಕರಿಬೇವು, ಕರಿಬೇವಿನ ಅಂದರೆ ಒಗ್ಗರಣೆಗೆ ಹಾಕುವಂತಹ ಸೊಪ್ಪು, ಈ ಮರದ ಮರದಿಂದ ಇದರ ದುಷ್ಟತನವನ್ನು, ದುಷ್ಫಲಗಳನ್ನು ನಿವಾರಣೆ ಮಾಡಿಕೊಳ್ಬಹುದಾಗಿದೆ. ಹೇಗೆ ಅಂತಂದರೆ, ಈ ಬುಧಗ್ರಹಕ್ಕೆ ಅಪಮಾರ್ಗ ಅಥವಾ ಉತ್ತರಾಣಿ ಇಲ್ಲವೇ ಕರಿಬೇವಿನ ಮರಕ್ಕೆ ಶನಿವಾರದಿಂದ ಪ್ರಾರಂಭ ಮಾಡಿ ಹನ್ನೆರಡು ದಿನಗಳ ಕಾಲ ಪ್ರತಿದಿನ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ, ಒಂದೊಂದು ಪ್ರದಕ್ಷಿಣೆಯಲ್ಲೂ ಕೂಡ ಬುಧನ ಬೀಜ ಮಂತ್ರವಾದಂತಹ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಬುಧಾಯ ನಮಃ ಅಂತ ಹೇಳಿ ಹಸಿರು ಅಥವಾ ನೀಲಿ ಪುಷ್ಪಗಳನ್ನು ಅರ್ಪಿಸಿ ಹನ್ನೆರಡನೇ ದಿನ ಬುಧವಾರ ಬರುತ್ತೆ. ಆ ದಿನ ಅದರ ಆ ಮರದ ಅಂದರೆ ಅಪಮಾರ್ಗ, ಉತ್ತರಾಣಿ ಅಥವಾ ಕರಿಬೇವಿನ ಮರದ ರೆಂಬೆ ಅಥವಾ ಬೇರನ್ನು ಮನೆಗೆ ತಂದು ನೀವು ಧರಿಸಿ ತೆಗೆದಿರಿಸಿದಂತಹ ಹಸಿರು ಬಟ್ಟೆಯನ್ನು ಸ್ವಚ್ಛವಾಗಿ ಶುಭ್ರವಾಗಿ ತೊಳೆದು ಅದರಲ್ಲಿ ಆ ಮರದ ರೆಂಬೆ ಅಥವಾ ಬೇರನ್ನು ಹಾಕಿ, ಜೊತೆಗೆ ಐವತ್ತು ಗ್ರಾಂನಷ್ಟು ಹೆಸರು ಕಾಳನ್ನು ಹಾಕಿ ಹರಿಯುವ ನೀರಿಗೆ ಬಿಟ್ಟಲ್ಲಿ ಈ ಬುಧಗ್ರಹದ ಕೋಪದಿಂದ ನೀವು ಶಮನವನ್ನು ಕಾಣಬಹುದಾಗಿದೆ. ಇದು ಅತ್ಯಂತ ಸುಲಭವಾದಂತಹ ವಿಧಾನ. ಇದನ್ನು ನೀವು ಮಾಡಿ ಇದರ ಉಪಯೋಗವನ್ನು ಪಡೆದುಕೊಳ್ಬಹುದು ಅಂತೇಳಿ ಹೇಳ್ತಾ ಈ ದಿನದ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಮ್ಮೆ ಮುಂದಿನ ವಿಡಿಯೋದಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.